COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಊರ್ವಶಿ ಚಿತ್ರಮಂದಿರದಲ್ಲಿ ಕಾಂತಾರ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಊರ್ವಶಿ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳಿದ್ರೆ ಬೆಂಗಳೂರಿಗರಿಗೆ ಗೊತ್ತೇ ಇದೆ, ಲಾಲ್ಬಾಗ್ ರಸ್ತೆಯಲ್ಲಿ ಇರುವಂತದ್ದೇ ಊರ್ವಶಿ ಚಿತ್ರಮಂದಿರ. ಈ ಚಿತ್ರಮಂದಿರಕ್ಕೆ ತನ್ನದೇ ಆದಂತ ಫ್ಯಾನ್ ಬೇಸ್ ಇದೆ. ಬಹುನಿರೀಕ್ಷಿತ ಸಿನಿಮಾ ತೆರೆ ಕಂಡಾಗ ಅದೆಷ್ಟೋ ಮಂದಿ ನಾವು ಈ ಸಿನಿಮಾವನ್ನ ಊರ್ವಶಿ ಚಿತ್ರಮಂದಿರದಲ್ಲೇ ವೀಕ್ಷಣೆ ಮಾಡ್ತೀವಿ ಅಂತ ಕಾದು ಕುಳಿತುಕೊಳ್ಳುವವರು ಕೂಡ ಇದ್ದಾರೆ. ಹೀಗಾಗಿಯೇ ಈ ಚಿತ್ರಮಂದಿರ ಬೇಗ ಹೌಸ್ಫುಲ್ ಆಗುತ್ತೆ. ಅದೇ ರೀತಿ ಇವತ್ತಿನ ಪ್ರದರ್ಶನ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ಇದು ಸಂಜೆ 6 ಗಂಟೆಯ ಪ್ರದರ್ಶನಕ್ಕೆ ಸೇರಿದಂತ ಜನಸಮೂಹ, ಭರ್ಜರಿಯಾದಂಥ ಪ್ರದರ್ಶನ. ಊರ್ವಶಿ ಚಿತ್ರಮಂದಿರದಲ್ಲಿ ಈ ಸಿನಿಮಾ 2ನೇ ವಾರಕ್ಕೆ ಕಾಲಿಟ್ಟಿದೆ. ಹಾಗಂದ ಮಾತ್ರಕ್ಕೆ ಈ ಸಿನಿಮಾ 2ನೇ ತಾರೀಕು ರಿಲೀಸ್ ಆದಾಗ್ಲೇ ಊರ್ವಶಿ ಚಿತ್ರಮಂದಿರದಲ್ಲೂ ಕೂಡ ರಿಲೀಸ್ ಆಯ್ತಾ ಅಂತ ಕೇಳಿದ್ರೆ ಇಲ್ಲ. 2ನೇ ತಾರೀಕು ಗುರುವಾರ ಈ ಸಿನಿಮಾ ಊರ್ವಶಿಯಲ್ಲಿ ರಿಲೀಸ್ ಆಗಿಲ್ಲ. ಶುಕ್ರವಾರ ಆಯ್ತಾ ಅಂತ ಕೇಳಿದ್ರೆ ಅದು ಕೂಡ ಇಲ್ಲ. 3-4 ದಿನಗಳ ಬಳಿಕ ಈ ಚಿತ್ರಮಂದಿರಕ್ಕೆ ಕಾಂತಾರ ಸಿನಿಮಾ ಎಂಟ್ರಿ ಕೊಡ್ತು, ಅದು ಪ್ರೇಕ್ಷಕರ ಒತ್ತಾಯದ ಮೇರೆಗೆ. ಆ 3-4 ದಿನ ಯಾವ ಸಿನಿಮಾದ ಪ್ರದರ್ಶನ ಆಯಿತು ಗೊತ್ತಾ? ತಮಿಳಿನ ಇಡ್ಲಿ ಕಡೈ ಸಿನಿಮಾದ ಪ್ರದರ್ಶನ. ಇಷ್ಟರಿ ರಿಪೀಟ್ ಅಂತ ಹೇಳ್ತಾರಲ್ಲ, ಸುಮ್ಮನೆ ಹೇಳಲ್ಲ. ಯಾಕೆ ಈ ಮಾತು ಬಂತು ಅಂತ ಕೇಳಿದ್ರೆ, 2022ರಲ್ಲಿ ಕಾಂತಾರ ಸಿನಿಮಾ ರಿಲೀಸ್ ಆಯಿತು ನೋಡಿ, ಆ ಸಂದರ್ಭದಲ್ಲಿ ಊರ್ವಶಿ ಚಿತ್ರಮಂದಿರದಲ್ಲಿ ಕಾಂತಾರದ ಜೊತೆಗೆ ಪೊನ್ನಿಯನ್ ಸೆಲ್ವನ್ ಅನ್ನುವ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಅದಾದ ಬಳಿಕ ಈ ಸಿನಿಮಾದ ಅಬ್ಬರಕ್ಕೆ ಆ ಸಿನಿಮಾ ಮಕಡೆ ಮಲಗಿತ್ತು. ಸಿನಿಮಾವನ್ನ ಕಿಕ್ಔಟ್ ಮಾಡಿದ್ರು. ಸಂಪೂರ್ಣವಾಗಿ 4ಕ್ಕೆ 4 ಪ್ರದರ್ಶನ ಕಾಂತಾರ ಸಿನಿಮಾವನ್ನೇ ಪ್ರದರ್ಶನ ಮಾಡಿದ್ರು. 10 ವಾರಗಳ ಭರ್ಜರಿ ಪ್ರದರ್ಶನವನ್ನ ಊರ್ವಶಿ ಚಿತ್ರಮಂದಿರದಲ್ಲಿ ಕಂಡಿತ್ತು. ಇದೀಗ ಅದೇ ಇತಿಹಾಸ ಸ್ವಲ್ಪ ಅಪ್ಗ್ರೇಡ್ ಆಗಿದೆ ಅಷ್ಟೇ. ಅವತ್ತು 2 ಸಿನಿಮಾ ಒಟ್ಟಿಗೆ ರಿಲೀಸ್ ಆಗಿತ್ತು. ಈ ಬಾರಿ ಕಾಂತಾರವನ್ನ ರಿಲೀಸೇ ಮಾಡಿರಲಿಲ್ಲ, ತಮಿಳು ಸಿನಿಮಾವನ್ನ ರಿಲೀಸ್ ಮಾಡಿದ್ರು ಇಡ್ಲಿ ಕಡೆ. ಆದ್ರೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಕಾಂತಾರ ಸಿನಿಮಾವನ್ನ ರಿಲೀಸ್ ಮಾಡಿದ್ರು. ಕಾಂತಾರ ಸಿನಿಮಾದ ಅಬ್ಬರಕ್ಕೆ ಇಡ್ಲಿ ಕಡೆ ಕೊಚ್ಚಿ ಹೋಯಿತು. ಇದೀಗ 4ಕ್ಕೆ 4 ಪ್ರದರ್ಶನ ಕೂಡ ಕಾಂತಾರ, ಅದು ಹೌಸ್ಫುಲ್ ಪ್ರದರ್ಶನ. ಪ್ರದರ್ಶನ ಯಾವ ರೀತಿ ಇದೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಇದು ಇವತ್ತು ಅಂದ್ರೆ ಶನಿವಾರ ಸಂಜೆ 6 ಗಂಟೆಯ ಪ್ರದರ್ಶನಕ್ಕೆ ಸೇರಿದ್ದಂತ ಜನಸಮೂಹ. ಈ ಚಿತ್ರಮಂದಿರಕ್ಕೆ ಬರುವಂತ ಪ್ರೇಕ್ಷಕರು ಬೇರೆ ಯಾವ ಚಿತ್ರಮಂದಿರದಲ್ಲೂ ಸಿಗಲ್ಲ. ಇಲ್ಲಿ ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಬರ್ತಾರೆ. ಒಂಥರ ಸ್ಟ್ಯಾಂಡರ್ಡ್ ಚಿತ್ರಮಂದಿರ ಇದು. ಹೀಗಾಗಿ ಬಹುತೇಕರ ಮೊದಲ ಆಯ್ಕೆ ಊರ್ವಶಿ ಚಿತ್ರಮಂದಿರ ಆಗಿರುತ್ತೆ. ತಂದೆ ತಾಯಿ, ಮಕ್ಕಳು, ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಮಾವ, ಅಜ್ಜ ಅಜ್ಜಿ, ಹೀಗೆ ಪ್ರತಿಯೊಬ್ಬರು ಕುಟುಂಬ ಸಮೇತರಾಗಿ ಈ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನ ವೀಕ್ಷಣೆ ಮಾಡ್ತಾರೆ. ಬೃಹತ್ ಚಿತ್ರಮಂದಿರ, ಈ ಚಿತ್ರಮಂದಿರದಲ್ಲಿ ಈ 6 ಗಂಟೆ ಪ್ರದರ್ಶನ ಏನಿದೆ ಇದು ಸೋಲ್ಡ್ ಔಟ್. ಮಧ್ಯಾಹ್ನದ ಪ್ರದರ್ಶನ, ಬೆಳಗಿನ ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿತ್ತು. 2ನೇ ವಾರದಲ್ಲೂ ಕೂಡ ಒಂದು ಸಿನಿಮಾ ಹೌಸ್ಫುಲ್ ಆಗುತ್ತಂತಾದ್ರೆ ಅದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಅದೇನೇ ಇರಲಿ, ನಮ್ಮ ಪ್ರತಿ ಕನ್ನಡ ಸಿನಿಮಾಗಳು ಇದೇ ರೀತಿ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.